ಭಟ್ಕಳದ ತಾಲೂಕಾ ಆಸ್ಪತ್ರೆಯಲ್ಲಿ ತಾಲೂಕಾ ವೈದ್ಯಾಧಿಕಾರಿಗಳ ಕಚೇರಿ, ರಕ್ತನಿಧಿ ಕೇಂದ್ರ, ಜಿಲ್ಲಾಸ್ಪತ್ರೆ ಉಡುಪಿ ಸಂಯುಕ್ತಾಶ್ರಯದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ರಕ್ತದಾನ ಶಿಬಿರ ಉದ್ದೇಶಿಸಿ ಮಾತನಾಡಿದ ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ಸವಿತಾ ಕಾಮತ್, ತಾಲೂಕಾ ಸರ್ಕಾರಿ ಆಸ್ಪತ್ರೆಯಲ್ಲಿ ದಿನನಿತ್ಯವೂ ರಕ್ತದ ಅವಶ್ಯಕತೆ ಇರುತ್ತದೆ. ಈ ಹಿಂದೆ ಆಸ್ಪತ್ರೆಯಲ್ಲಿ ಬ್ಲಡ್ ಸ್ಟೋರೇಜ್ ಇತ್ತು. ತಿಂಗಳಿಗೆ ಒಮ್ಮೆಯಾದರೂ ರಕ್ತದಾನ ಶಿಬಿರವನ್ನ ಏರ್ಪಡಿಸುತ್ತಿದ್ದೆವು. ಆದರೆ ಈಗ ರಕ್ತಕ್ಕಾಗಿ ಕುಂದಾಪುರ, ಉಡುಪಿ ಜಿಲ್ಲಾಸ್ಪತ್ರೆಯನ್ನು ಅವಲಂಬಿಸಿದ್ದೇವೆ. ರಕ್ತವನ್ನು ಸ್ವತಃ ತಯಾರಿಸಲು ಸಾಧ್ಯವಿಲ್ಲ. ಮನುಷ್ಯರಿಂದ ಮನುಷ್ಯರಿಗೆ ಕೊಡುವ ಕಾರಣಕ್ಕೆ ರಕ್ತದಾನ ಅತ್ಯಂತ ಮಹತ್ವ ಪಡೆಯುತ್ತದೆ ಎಂದು ಹೇಳಿದರು.
ಮೊದಲು ತಿಂಗಳು ನಮ್ಮ ಹತ್ರ ಬ್ಲಡ್ ಸ್ಟೋರೇಜ್ ಯೂನಿಟ್ ಇತ್ತು, ನಿಮ್ಗೆ ಗೊತ್ತಿದ್ದಾಗೆ. ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ವಿ. ತಿಂಗಳಿಗೆ ಒಂದೊಂದು ಕ್ಯಾಂಪ್ ಮಾಡ್ತಿದ್ವಿ ನಾವು. ಒಂದು ವರ್ಷದಲ್ಲಿ 12 ಕ್ಯಾಂಪ್ ಮಾಡಿದ್ದೀವಿ ಆಲ್ಮೋಸ್ಟ್. ಸೊ ಲಾಸ್ಟ್ ಒಂದೂವರೆ ವರ್ಷದಿಂದ ಅದು ಬ್ಲಡ್ ಸ್ಟೋರೇಜ್ ಯೂನಿಟ್ ಕಾರಣಾಂತರಗಳಿಂದ ಬಂದಿದೆ. ಅದು ಲ್ಯಾಬ್ ಟೆಕ್ನಿಷಿಯನ್ ಇಲ್ಲ, ಬೇರೆ ರಿಕ್ರೂಟ್ ಆಗಿಲ್ಲ, ಇದೆಲ್ಲ ಕಾರಣದಿಂದ ಬ್ಲಡ್ ಸ್ಟೋರೇಜ್ ಯೂನಿಟು ಬಂದಿದೆ. ಆದರೂ ನಮಗೆ ಭಟ್ಕಳ ಆಸ್ಪತ್ರೆಯಲ್ಲಿ ದಿನನಿತ್ಯವೂ ನಮ್ಗೆ ರಕ್ತ ಬೇಕೇ ಬೇಕು. 2-3 ಪೇಷಂಟಿಗೆ ರಕ್ತ ಬೇಕೇ ಬೇಕು. ಹಾಗಾಗಿ ಅದು ಅವರು ನಮ್ಮ ಉಡುಪಿ, ಅದಕ್ಕೆಲ್ಲನೂ ನಾವು ಉಡುಪಿ ರಕ್ತ ನಿಧಿನ ಅವಲಂಬಿಸಿದ್ದೇವೆ. ಯಾಕಂದರೆ ನಮ್ಮದು ಮದರ್ ಬ್ಲಡ್ ಬ್ಯಾಂಕ್ ಇರೋದು ಉಡುಪಿಲಿ. ಸೊ ಹಾಗಾಗಿ ನಾವು ದಿನಕ್ಕೆ 2-3 ಪೇಷಂಟಿಗಂತೂ ರಕ್ತ ತರಿಸೇ ತರಿಸ್ತೇವೆ. ರಕ್ತ ಅನ್ನೋದು ನಿಮ್ಗೆ ಗೊತ್ತಿದೆ, ಎಲ್ಲೂ ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ದುಡ್ಡು ಕೊಟ್ಟು ತರ್ಲಿಕ್ಕೆ ಆಗೋದಿಲ್ಲ. ಮನುಷ್ಯನೇ ಮನುಷ್ಯನಿಗೆ ಕೊಡಬೇಕು, ಬೇರೆ ಪ್ರಾಣಿ ತೆಗೆದು ಕೊಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನನಗೆ ಮನಸ್ಸಿಗೆ ಅವರೇ ಮೇಡಮ್ ಕೇಳಲಿಲ್ಲ, ಇನ್ಫ್ಯಾಕ್ಟ್ ನನಗೆ ಅನಿಸ್ತು, ನಾವು ಇಷ್ಟೊಂದು ಅವ್ರ ಹತ್ರ ರಕ್ತ ತರ್ತೇವೆ, ನಾವು ಕ್ಯಾಂಪ್ ಮಾಡದೆ ಭಾಳ ದಿನ ಆಯಿತು ಅಂತ ನನಗೆ ಅನಿಸ್ತು. ಮೇಡಮ್ ಇನ್ಫ್ಯಾಕ್ಟ್ ಬೇರೆ ಕಡೆ ಯಾರು ಕ್ಯಾಂಪ್ ಮಾಡ್ತೀರಾ ಅಂತ ಕೇಳಿದರು. ನನಗೆ ಫಸ್ಟ್ ನಮ್ಮಲ್ಲಿ ಮಾಡೋಣ, ಎಷ್ಟಾಗುತ್ತೆ ಸ್ಟಾಫಿಗೆ, ಜನರಿಗೆ ಹೇಳಿದೆವು ಅಷ್ಟೇ, ಬಂದರೆ ಆಯಿತು. ಇಲ್ಲಾಂದರೆ ನಾವೇ ತಾಲೂಕು ಆಸ್ಪತ್ರೆ ಎಲ್ಲ PSC ಸ್ಟಾಫ್ಗಳು, ಹಾಗೆ ಕೆಲವು ಪೌರ ಕಾರ್ಮಿಕರು ಬಂದಿದ್ದಾರೆ, ಅವರಿಗೆಲ್ಲ ಹಾಕ್ಕೊಂಡು ನಾವು ಎಷ್ಟಾಗುತ್ತಷ್ಟು ಬ್ಲಡ್ ಡೊನೇಷನ್ ಕ್ಯಾಂಪ್ ಅಂತ ಇವತ್ತು ಹಮ್ಮಿಕೊಂಡಿದ್ದೇವೆ. ಹಾಗೆ ಮುಂದಿನ ದಿನಗಳಲ್ಲೂ ಸಹ ನಾವು ಅಟ್ಲೀಸ್ಟ್ ಒಂದು 2 ತಿಂಗಳಿಗೆ ಒಮ್ಮೆ ಆದರೂ ಬೇರೆ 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 ಸಂಘ ಸಂಸ್ಥೆಗಳಿಂದ, ಖಾಸಗಿ ಸಂಸ್ಥೆಗಳಿಂದ, ಆಸ್ಪತ್ರೆಗಳ, ಖಾಸಗಿ ಪ್ರೈವೇಟ್ ಹಾಸ್ಪಿಟಲ್ಗಳ ಸಹಕಾರದಿಂದನೂ ಸಹ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡ್ಕೊಳ್ಬೇಕಂತ ಇಚ್ಛೆ ಪಡ್ತೇನೆ. ಯಾಕಂತಂದ್ರೆ ರಕ್ತ ಅನ್ನೋದು ಎಲ್ರಿಗೂ ಬೇಕಾಗಿದೆ, ಪ್ರೈವೇಟವ್ರಿಗೂ ಬೇಕು, ಗೌರ್ಮೆಂಟವ್ರಿಗೂ ಬೇಕು, ಎಲ್ಲ ಧರ್ಮದವ್ರಿಗೆ ಬೇಕು, ಎಲ್ಲ ಜಾತಿಯವ್ರಿಗೆ ಬೇಕು, ಎಲ್ಲರಿಗೂ, ಎಲ್ಲ ಬಣ್ಣದವ್ರಿಗೆ ಬೇಕು, ಎಲ್ರಿಗೂ ಬೇಕು. ಯಾರಿಗೂ ರಕ್ತ ಬೇಡ ಅಂತಿಲ್ಲ. ಸೊ ಹಾಗಾಗಿ ಅದನ್ನು ರಕ್ತ ತಗೊಳ್ಳೋದು ಬೇರೆ ಮನುಷ್ಯರಿಂದಲೇ ತಗೊಳ್ಬೇಕು, ಬೇರೆ ದಾರಿ ಇಲ್ಲ. ಸೊ ಹಾಗಾಗಿ ಉಡುಪಿ ಬ್ಲಡ್ ಬ್ಯಾಂಕ್ ಆಫೀಸರ್ ಇದ್ದಾರೆ ನಮ್ಮ ಡಾಕ್ಟರ್ ವೀಣಾ ಅವ್ರು. ಮೊದಲು ಭಾಳ ಸಲ ಇಲ್ಲಿ ಬರ್ತಿದ್ರು, ತಿಂಗಳನ್ನ ಮಾಡ್ತಿದ್ದೆ, ಕೆಲವು ಸಲ ಒಂದು ವರ್ಷದಿಂದ ಬಂದಿಲ್ಲ. ಮತ್ತು ನಾವು ಅವ್ರಿಗೆ ಮಧ್ಯರಾತ್ರಿ ಫೋನ್ ಮಾಡಿದ್ರು ಅವ್ರು ಒಂದು ಫೋನ್ ಕಾಲಲ್ಲಿ ಬೇರೆ ಬೇರೆ ಕಾರಣಕ್ಕೆ ರಕ್ತ ಒಂದು ವಿಷಯ, ಒಂದೇ ವಿಷಯ.
ಜಿಲ್ಲಾ ಆಸ್ಪತ್ರೆ ಉಡುಪಿಯ ರಕ್ತನಿಧಿ ಕೇಂದ್ರದ ಆಡಳಿತಾಧಿಕಾರಿ ಡಾಕ್ಟರ್ ವೀಣಾ ಮಾತನಾಡಿ, ಭಟ್ಕಳ ತಾಲೂಕಾ ಆಸ್ಪತ್ರೆಗೆ ಅಗತ್ಯವಿರುವ ರಕ್ತವನ್ನ ದೂರದ ಕಾರವಾರ ಅಥವಾ ಉಡುಪಿ ಜಿಲ್ಲೆಯನ್ನ ಅವಲಂಬಿಸಿದ್ದು, ಈ ಹಿಂದೆ ಭಟ್ಕಳದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಬ್ಲಡ್ ಸಬ್ ಸ್ಟೋರ್ ಅನ್ನು ಅಗತ್ಯವಿರುವ ತಾಂತ್ರಿಕ ವರ್ಗವನ್ನ ಪೂರೈಸಿ ಪುನಶ್ಚೇತನಗೊಳಿಸಬೇಕಾಗಿದೆ. ಇಂತಹ ರಕ್ತದಾನ ಶಿಬಿರಗಳು ಏರ್ಪಟ್ಟಾಗ ಸಾರ್ವಜನಿಕರು ರಕ್ತದಾನದ ಕುರಿತಾದ ಪೂರ್ವಾಗ್ರಹ ಪೀಡಿತ ತಪ್ಪು ಕಲ್ಪನೆಗಳಿಂದ ಹೊರಬಂದು ರಕ್ತದಾನ ಮಾಡಲು ಮುಂದಾದರೆ ಈ ರಕ್ತವು ಅಗತ್ಯವಿರುವ ರೋಗಿಗಳ ಜೀವ ಉಳಿಸಲು ಉಪಯೋಗವಾಗಿ ಅದರ ಸಂಪೂರ್ಣ ಪ್ರತಿಫಲ ರಕ್ತದಾನ ಮಾಡಿದ ದಾನಿಗೆ ಪ್ರಾಪ್ತವಾಗುತ್ತದೆ ಎಂದು ಹೇಳಿದರು.
ಇನ್ನು ಈ ರಕ್ತದಾನ ಶಿಬಿರದಲ್ಲಿ ಒಟ್ಟು 36 ಶಿಬಿರಾರ್ಥಿಗಳಿಂದ ರಕ್ತದಾನ ಮಾಡಿದರು. ಈ ವೇಳೆ ಭಟ್ಕಳ ತಾಲೂಕು ಆಸ್ಪತ್ರೆಯ ಆಡಳಿತ ಸಿಬ್ಬಂದಿಗಳು, ವೈದ್ಯರು ಹಾಗೂ ಇತರರು ಉಪಸ್ಥಿತರಿದ್ದರು. ಉದಯ ನಾಯಕ್, Nudisiri news, Bhatkal.